ಯಾವ ಪ್ರಧಾನಮಂತ್ರಿಗಳು ಇವತ್ತು ಏನು ನಾವು ಚುನಾವಣೆ ಮುಂದ್ಗಡೆ ನಾವೇನ್ ಭರವಸೆಗಳನ್ನ ಕೊಡ್ತೀವಿ, ಅದನ್ನು ಎಷ್ಟು ಈಡೇರಿಸಿದೀವಿ, ಈಡೇರಿಸಿ ಜನಪರವಾದಂತ ಕಾರ್ಯಕ್ರಮಗಳನ್ನ ಏನೇನು ಕೊಟ್ಟಿದ್ದೀವಿ ಅಂತೇಳಿ ಇದರಲ್ಲಿ ನಾವು ಆತ್ಮಾವಲೋಕನ ಮಾಡ್ಕೊಂಡು ಮಾಡ್ಕೋಬೇಕು ಅಂತೇಳಿ ನಾನು ಮನವಿಯನ್ನ ಮಾಡಿದ್ದೆ. ಜೊತೆಗೆ ಬಿಜೆಪಿ ಸರ್ಕಾರ ಇದ್ದಾಗ ಏನು ವೈಫಲ್ಯಗಳಿತ್ತು, ಏನೇನು ಅವರ ಸಾಧನೆಗಳಿತ್ತು, ಏನು ಚುನಾವಣೆ ಸಮಯದಲ್ಲಿ ಇವತ್ತು ಅವ್ರು ಕೊಟ್ಟಂತ ಕೊಡುಗೆಗಳೇನು, ಏನೇನು ಭರವಸೆಗಳು ನೀಡಿದ್ದಾರೆ ಏನಂತೇಳಿ ಅವರ ನಾಯಕರು ಪ್ರಧಾನಮಂತ್ರಿ ಇರ್ಬೋದು, ಗೃಹ ಮಂತ್ರಿ ಇರ್ಬೋದು, ಅವರ ಒಟ್ಟ ಸಂಪುಟ, ಕೇಂದ್ರ ಸಂಪುಟ ಸಭೆ ಏನೇನು ಅವರು ಕಾರ್ಯಗಳನ್ನು ಮಾಡಿದ್ರು ಅಂತೇಳಿ ಇದನ್ನು ಕೂಡ ಪರಿಹರಿಸಿ ನೋಡಂತ ಒಂದು ಮಾತುಗಳನ್ನ ಹಿಂದಿನ ಸಭೆಯಲ್ಲಿ ನಾನು ಹೇಳಿದ್ದೆ. ಇವತ್ತು ಅದ್ರ ಹಿಂದಕ್ಕೆ ಹೋಗಿ ಒಂದು ನಾವು ಇತಿಹಾಸವನ್ನು ಕೂಡ ಸ್ವಲ್ಪ ಜವಾಬ್ದಾರಿ ಮಾತಿಗೆ ಹೇಳ್ತೀನಿ ಕೇಳ್ರಪ್ಪ. ಇತಿಹಾಸ ಕೂಡ ನಾವು ನೋಡ್ಕೋಬೇಕಾಗುತ್ತೆ ಇವತ್ತಿನ ದಿನ. ಇವತ್ತು ಉಗ್ರಪ್ಪ ಸಾಹೇಬ್ರು ಹೇಳ್ಬೇಕಾದ್ರೆ ಒಂದು ಮೂರ್ನಾಲ್ಕು ಪಾಯಿಂಟ್ ಹೇಳಿದ್ರು ಅದರಲ್ಲಿ. ಇವತ್ತು ದೇಶ ಆಳ್ಬೇಕಾದ್ರೆ, ಇವತ್ತು ನಾವು ಸ್ವಾತಂತ್ರ್ಯದ ತಗಬೇಕಾದ್ರೆ ತ್ಯಾಗ, ಬಲಿದಾನ, ಹೋರಾಟದ ಮೂಲಕ ಅನೇಕ ನಾಯಕರು, ಹಿರಿಯರು ಸೇರಿ ನಾವು ಸ್ವಾತಂತ್ರ್ಯವನ್ನು ತಗೊಂಡಿವಿ. ಅದು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ಅರ್ಥ ಆಯ್ತಲ್ಲ? ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ತಂದು ಕೊಟ್ಟು ಸಂವಿಧಾನವನ್ನು ರಚನೆ ಮಾಡಿದೆ. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಮೊದಲನೇ ಸಾರ್ವತ್ರಿಕ ಚುನಾವಣೆ ಆಯಿತು. ಅದರಲ್ಲಿ ಜವಾಹರ್ಲಾಲ್ ನೆಹರು ಮೊದಲನೇ ಪ್ರಧಾನಮಂತ್ರಿಗಳಾಗಿ ಇವತ್ತು ದೇಶವನ್ನು ಮುನ್ನಡೆಸ್ತಕ್ಕಂಥ ಒಂದು ಕೆಲಸ ಮಾಡಿದ್ರು. ಇವತ್ತು ನೋಡ್ರಿ, ಸ್ವಲ್ಪ ಸೂಕ್ಷ್ಮ ಗಮನಿಸ್ರಿ. ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ನಾಯಕರು ಯಾವ ತರ ದೇಶಕ್ಕೋಸ್ಕರ ಹೋರಾಟವನ್ನು ಮಾಡಿದ್ರು, ಕಾರ್ಯಕ್ರಮಗಳು ಕೊಟ್ಟಿದ್ರು, ಅವರ ಒಂದು ತ್ಯಾಗ ಬಲಿದಾನ ಕೂಡ ನಾವು ನೆನೆಸ್ಕೋಬೇಕು. ಅವ್ ಕರೆಕ್ಟ್ ಏನ್ರಿ? ನಾವ್ ಯಾವ ಪಕ್ಷದ ಜೊತೆ ಇದ್ದೀವಿ, ಯಾವ ನಾಯಕರ ಜೊತೆ ಇದ್ದೀವಿ, ಯಾರು ನಮ್ಮನ್ನ ಕಾಪಾಡೋರು, ಯಾರು ನಮ್ಮನ್ನ ಹೋಗಿ ನಮ್ಮ ಭರವಸೆಗಳು ಈಡೇರಿಸಿ ನಮ್ಮ ಒಂದು ಭವಿಷ್ಯವನ್ನು ನಿರ್ಧಾರ ಮಾಡೋರು. ಕರೆಕ್ಟ್ ಏನಪ್ಪ? ಇವತ್ತು ನೋಡ್ರಿ, ಇಂದಿರಾ ಗಾಂಧಿಯವರು ಇಂದಿರಾ ಗಾಂಧಿಯವರು ಆ ಕಾರ್ಯವೈಖರಿ ಅಂದ್ರೆ ಯಾವ ನಾಯಕರಿಂದ, ಯಾವ ಪ್ರಧಾನಮಂತ್ರಿಯಿಂದ ಇದ್ದೀವಿ ಅಂತಂತೇಳಿ ನಾವು ನೆನೆಸ್ಕೋಬೇಕು ಈ ಟೈಮಲ್ಲಿ. ಇವತ್ತು ಇಂದಿರಾ ಗಾಂಧಿಯವರು ಸುಮಾರು ಹದಿನೇಳು ವರ್ಷಗಳ ಕಾಲ ದೇಶವನ್ನು ಆಳಿದ್ರು. ಕರೆಕ್ಟ್ ಆಗಿರೋಣ? ಕರೆಕ್ಟ್ ತಾನೆ? ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಉಕ್ಕಿನ ಮಹಿಳೆಯಾಗಿ ದೇಶವನ್ನು ಮುನ್ನಡೆಸಿದರು. ಇವತ್ತು ಆ ಒಂದು ದೇಶ ಮುನ್ನಡೆಸಿದಂತ ಹದಿನೇಳು ವರ್ಷಗಳ ಕಾರ್ಯಕ್ರಮದಲ್ಲಿ ಎಂತೆಂತ ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥ ನಾನು ಹೇಳ್ತೀನಿ, ಗರೀಬಿ ಹಟಾವೋ ಇರ್ಬೋದು, ಬ್ಯಾಂಕ್ ನ್ಯಾಷನಲೈಸೇಷನ್ ಇರ್ಬೋದು, ಅಣೆಕಟ್ಟುಗಳು ಕಟ್ಟಿರ್ತಕ್ಕಂಥದ್ದು ಇರ್ಬೋದು, ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟು ಇವತ್ತು ಜನಪರವಾದಂತ ಕಾರ್ಯಕ್ರಮಗಳು ಮಾಡಿದ್ರು. ಇವತ್ತು ಅದೇ ಕಾಂಗ್ರೆಸ್ಸಿನ ಪ್ರಧಾನಿ ಅವತ್ತಿನ ದಿನ ಅಧಿಕಾರದಲ್ಲಿದ್ದರು ಕೂಡ ಗುಂಡಿಗೆ ಬಲಿ ಕೊಟ್ಟು ಇವತ್ತಿನ ದಿನ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರ್ತಕ್ಕಂಥ ಉಕ್ಕಿನ ಮಹಿಳೆ ಅದು ಕಾಂಗ್ರೆಸ್ ಪ್ರಧಾನಿ, ನಮ್ಮ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಅವರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಅದೇ ರೀತಿಯಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನೋಡಿ, ನಮ್ಕ ನಮ್ಮ ಕಾಂಗ್ರೆಸ್ ಸರ್ಕಾರ ಎಂತೆಂತ ಪ್ರಧಾನಮಂತ್ರಿಗಳು ಕೊಟ್ಟಿದ್ರು ಅಂತಂದ್ರೆ ಕರೆಕ್ಟ್ ತಾನೆ? ಈ ಚುನಾವಣೆಯಲ್ಲಿ ನೆನೆಸಬೇಕಲ್ಲ ನಾವೆಲ್ಲರೂ ಕೂಡ. ಇವತ್ತು ಸಾಮಾನ್ಯ ಒಂದು ಬಡ ಕುಟುಂಬದಲ್ಲಿ ಇದ್ದಂತ ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಇವತ್ತು ನಾವೆಲ್ಲ ಇಂಪೋರ್ಟ್ ಮಾಡ್ತಾ ಇದ್ದೀವಿ, ಕೆಂಪು ಜೋಳ ಗಿಂಪು ಜೋಳ ಎಲ್ಲ ತಿನ್ನಕ್ ಅನ್ನ ಇರ್ಲಿಲ್ಲ ನಮ್ಗೆಲ್ಲ. ಅಂತ ಇದರಲ್ಲಿ ಇವತ್ತು ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ರೈತರಿಗೆ ಶಕ್ತಿ ತುಂಬಂತ ಕೆಲಸ ಮಾಡಿ ಹಸಿರೀಕರಣ ಮಾಡಿರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದ್ರೆ ಇಂಥ ಟೈಮಲ್ಲಿ ನಾವು ನೆನೆಸಬೇಕಲ್ಲೇನಪ್ಪ. ಇದೇ ತುಂಗಭದ್ರ ಪಕ್ಕದಾಗೆ ತುಂಗಭದ್ರ ಪಕ್ಕದಾಗೆ ಇವತ್ತಿನ ದಿನ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಭೂಮಿ ಪೂಜೆ ಮಾಡೋದ್ರ ಮೂಲಕ ನೂರ ಎಪ್ಪತ್ತೆರಡು ಟಿ ಎಂ ಸಿ ಅಣೆಕಟ್ಟನ್ನು ಕಟ್ಟಿ ನೀರಾವರಿ ಕೊಟ್ಟಿರ್ತಕ್ಕಂಥ ಒಂದು ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಅಲ್ಲೇನಪ್ಪ ನಮ್ದೆಲ್ಲ ಕೂಡ ನೆನೆಸಬೇಕಲ್ಲೇನ್ರಿ. ಆ ಇವತ್ತಿನ ದಿನ ಲಾಸ್ಟಿಗೆ ಅವರು ಪ್ರಧಾನಮಂತ್ರಿ ಇಳಿದಾಗ ಅವ್ರ ಸಂಬಳ ಕೂಡ ರೊಕ್ಕ ಕೊಡಕ್ ಇರ್ಲಿಲ್ಲ, ಬಾಡಿಗೆ ಕಟ್ಟಕ್ ಕೂಡ ಇಲ್ಲ. ಅಂತ ಒಂದು ಪ್ರಧಾನಮಂತ್ರಿಗಳನ್ನ ನಾವು ಇವತ್ತಿನ ಕಾಂಗ್ರೆಸ್ ಪಕ್ಷದಿಂದ ದೇಶಕ್ಕೋಸ್ಕರ ಕೊಟ್ಟಿರ್ತಕ್ಕಂಥದ್ದು ಒಂದು ಇತಿಹಾಸ ವೇದಿಕೆಯಲ್ಲಿ ನೆನೆಸಬೇಕಲ್ಲಪ್ಪಣ್ಣ. ಇವತ್ತು ದೇಶ ಆರ್ಥಿಕ ಪರಿಸ್ಥಿತಿಗೆ ಸಿಗಾಕೊಂಡಿತ್ತು ನಮ್ದೆಲ್ಲ. ಅದ್ರ ಮುಂಚೆ ರಾಜೀವ್ ಗಾಂಧಿ ಅವರು ರಾಜೀವ್ ಗಾಂಧಿ ಅವರು ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಎಂತೆಂತ ಒಳ್ಳೆ ಕಾರ್ಯಕ್ರಮ, ಅವರ ತಾಯಿ ಆಶೀರ್ವಾದದಿಂದ ಇವತ್ತು ಜನಪರವಾಗಿ ಯುವಕರಿಗೆ ಒಂದು ಶಕ್ತಿಯನ್ನು ಕೊಟ್ಟು ಅವರಿಗೆ ಓಟನ್ನು ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಓಟನ್ನು ಕೊಟ್ಟು ಇವತ್ತು ಮತದಾನ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಯುವಕರಿಗೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ನಮ್ಮ ಪ್ರಧಾನಿ ರಾಜೀವ್ ಗಾಂಧಿ ಅವರು, ದಿವಂಗತ ರಾಜೀವ್ ಗಾಂಧಿ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಇತಿಹಾಸ ಅಲ್ಲೇನಪ್ಪ ಇದು. ಇಪ್ಪತ್ತರಿಂದ ಹದಿನೆಂಟು ವರ್ಷಕ್ಕೆ ಮತದಾನ ಕೊಟ್ಟಿದ್ದು, ಅವತ್ತಿನ ದಿನ ಡಿಜಿಟಲ್ ಇಂಡಿಯಾ ಇದು ಡಿಜಿಟಲೀಕರಣ ಮಾಡಿರ್ತಕ್ಕಂಥದ್ದು ಇವತ್ತಿನ ದಿನ. ಜೊತೆಗೆ ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಸಿಗ್ನೇಚರ್ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ ನಮ್ಮ ದಿವಂಗತ ರಾಜೀವ್ ಗಾಂಧಿ ಅವರು ಅಂತ ವೇದಿಕೆಯಲ್ಲಿ ಇಷ್ಟಪಡ್ತಾರೆ. ನಮ್ದೆಂತ ಪ್ರಧಾನಿ ಇರ್ಬೋದು, ಕಾಂಗ್ರೆಸ್ ಪ್ರಧಾನಿ ರಾಜೀವ್ ಗಾಂಧಿ ಅವರು, ಅದು ಒಂದು ಆಸ್ತಿ ತಾನೇ ನಮ್ಗೆಲ್ಲದು. ಅದೇ ರೀತಿಯಾಗಿ ಅವರು ತೀರೋದ ನಂತರ ಅವರು ಕೂಡ ಕೊಯಂಬತ್ತೂರಲ್ಲಿ ಬ್ಲಾಸ್ಟ್ ಆಗಿ ಅವರ ದೇಹದ ಚಿತ್ರ ಚಿತ್ರ ಭಾರತದಾದ್ಯಂತ ಬಿದ್ದಿತ್ತು. ಇದು ಒಂದು ತ್ಯಾಗ ಏನಪ್ಪ ಆಗಿದ್ದು, ತ್ಯಾಗ ತಾನೇ ಇದನ್ನ ಈ ಚುನಾವಣೆಯಲ್ಲಿ ನೆನೆಸಬೇಕಾದ್ರೆ ನಾವೆಲ್ಲರೂ ನಮ್ಮ ಪ್ರಧಾನ ಪ್ರಧಾನಿಗಳು ಏನ್ ದೇಶಕ್ಕೆ ಕೊಡುಗೆ ಕೊಟ್ಟರು, ಅಭಿವೃದ್ಧಿ ಮಾಡಿದ್ರು, ತ್ಯಾಗ ಬಲಿದಾನ ಮಾಡಿದ್ರು ಅಂತ ನೆನೆಸಬೇಕಲ್ಲ ಇದ್ರಲ್ಲಿ. ಇವತ್ತು ಪಿ ವಿ ನರಸಿಂಹರಾವ್, ರಾಜೀವ್ ಗಾಂಧಿ ಅವರು ತೀರೋದ ನಂತರ ಭೀಮನಾಗಿ ಬ್ರದರ್ ಪಿ ವಿ ನರಸಿಂಹರಾವ್ ದೇಶ ಆರ್ಥಿಕ ಪರಿಸ್ಥಿತಿಗೆ ಮುಂಗಟ್ಟಿ ಬಂದ್ಬಿಡಿ, ಇನ್ನೇನ್ ದೇಶ ಮುಳುಗಿ ಹೋಗ್ಬೇಕು, ಇನ್ನೇನಪ್ಪ ಯಾರು ನಮ್ಮನ್ನು ಕಾಪಾಡಕ್ಕಾಗಲ್ಲ ಅಂತ. ಯಾಕಂದ್ರೆ ನಾನು ಫೈನಾನ್ಸ್ ಪರ್ಸನ್, ಆಯ್ತು, ಅವಾಗ ನಾನು ಎಂ ಕಾಮ್ ಓದ್ತಾ ಇದ್ದೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತೆರಡು ನಾನು ಎಂ ಕಾಮ್ ಸ್ಟೂಡೆಂಟ್. ಅವತ್ತಿನ ದಿನ ದೇಶ ಆರ್ಥಿಕ ಮುಗ್ಗಟ್ಟಿಗೆ ಬಂದ್ಬಿಟ್ಟಿತ್ತು. ಅದೆಲ್ಲ ನಮಗೆಲ್ಲ ಕೂಡ ಸಂಬಳ ಕೊಡಕ್ ಆಗ್ತಾ ಇರ್ಲಿಲ್ಲ, ಯೋಧರಿಗೆ ಸರಿಯಾಗಿ ನಾವು ಶಸ್ತ್ರಾಸ್ತ್ರಗಳು ಕೊಡಕ್ ಆಗ್ತಿರ್ಲಿಲ್ಲ. ಅಂತ ಪರಿಸ್ಥಿತಿನಲ್ಲಿ ಇವತ್ತು ಆರ್ಥಿಕ ತಜ್ಞ ಇಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ, ಕರೆಕ್ಟ್ ಏನಪ್ಪ ಮೀಡಿಯಾದಲ್ಲ ಅದಿರಿ, ಸತ್ಯ ತಾನೇ ಇಂದಿನ ದಿನ. ಅಂತ ಪರಿಸ್ಥಿತಿಗಿದ್ದಾಗ ಅವತ್ತಿನ ನಮ್ಮ ಎಕನಾಮಿಕ್ ರಿಫಾರ್ಮ್ಸ್, ಅವತ್ತಿನ ಆರ್ಥಿಕ ಸುಧಾರಣೆ ತಂದು ಇವತ್ತಿನ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮಾಡಿ ದೇಶನ ಈ ಪರಿಸ್ಥಿತಿಯಿಂದ ಹೊರಗೆ ತರಬೇಕು, ಹೊರಗೆ ತಂದು ನಾವು ಸದೃಢ ದೇಶ ಕಟ್ಟಬೇಕು ಅಂತೇಳಿ ಆರ್ಥಿಕತೆಗೆ ಆರ್ಥಿಕ ರಿಫಾರ್ಮ್ ತಂದು ಒಂದು ಆರ್ಥಿಕ ಸುಧಾರಣೆ ತಂದಿರತಕ್ಕಂತ ಕೀರ್ತಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ಪ್ರಧಾನಮಂತ್ರಿಗಳಿಗೆ ಅಂತ ಹೇಳಿತ್ತು. ಅವತ್ತು ಮನಮೋಹನ್ ಸಿಂಗ್ ಅವರು ಹಣಕಾಸು ಮಂತ್ರಿಗಳಾಗಿದ್ರು. ಇದು ನಮ್ಮ ಪ್ರಧಾನಿಗಳು ಕರೆಕ್ಟ್ ಇದ್ರಿ, ಕಾಂಗ್ರೆಸ್ ಇಂದ ಎಂತ ಪ್ರಧಾನಿಗಳು ಕೊಟ್ಟಿದ್ರಿ. ಇವತ್ತು ನೋಡಿ, ಅದೇ ರೀತಿಯಾಗಿ ಮನಮೋಹನ್ ಸಿಂಗ್ ಅವರು ಮನಮೋಹನ್ ಸಿಂಗ್ ಅವರು ಮನಮೋಹನ್ ಸಿಂಗ್ ಅವರು ಅವರು ಸರ್ ಅವತ್ತಿನ ದಿನ ಹಣಕಾಸು ಸಚಿವರಾಗಿದ್ದಾಗ, ಕೇಂದ್ರ ಹಣಕಾಸು ಸಚಿವ, ದೇಶವನ್ನ ಆಳ್ತಿದ್ರು ಎಲ್ಲರೂ ಕೂಡ. ತಿಳ್ಕೋಬೇಕಲ್ಲ, ಬಹಳ ಜನ ಇಲ್ಲಿದ್ದೀರಿ. ದೇಶವನ್ನ ಆಳ್ತಿದ್ರು ಹಣಕಾಸು ಸಚಿವರಾಗಿದ್ದಾಗ. ಅವರು ಪ್ರಧಾನಮಂತ್ರಿ ಆದಾಗ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಿಚ್ಚಿ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ಪ್ರಧಾನಮಂತ್ರಿ ನಮ್ಮ ಮನಮೋಹನ್ ಸಿಂಗ್ ಅವರಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮೀಸಲಾತಿ ಇರ್ಬೋದು, ಸರ್ವ ಶಿಕ್ಷಣ ಅಭಿಯಾನ ಇರ್ಬೋದು, ಹೆಲ್ತ್ ಮಿಷನ್ ಇರ್ಬೋದು, ಹಾರ್ಟಿಕಲ್ಚರ್ ಮಿಷನ್ ಇರ್ಬೋದು, ಎನ್ ಆರ್ ಇ ಜಿ ಕಾರ್ಯಕ್ರಮ ಇರ್ತಕ್ಕಂಥದ್ದು, ಫುಡ್ ಸೆಕ್ಯೂರಿಟಿ ಬಿಲ್ ಕೊಟ್ಟಿರ್ತಕ್ಕಂಥದ್ದು, ಎಂತೆಂತ ಕಾರ್ಯಕ್ರಮಗಳ್ರಿ. ಆ ಆಯವ್ಯಯ ಏನಿತ್ತಲ್ಲ, ತೆರಿಗೆ ಕಟ್ಟಿದ ದುಡ್ಡು ಜನರದು ಇವತ್ತು ಭರವಸೆ ಇದ್ದಂತ ಜನಗಳಿಗೆ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೀರ್ತಿ ನಮ್ಮ ಕಾಂಗ್ರೆಸ್ ಸರ್ಕಾರದ, ನಮ್ಮ ಪ್ರಧಾನಮಂತ್ರಿಗಳು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅದೇ ರೀತಿಯಾಗಿ ಬಿಜೆಪಿ ಅವ್ರದ್ದು ಏನಾದ್ರು ಒಂದು ಗುಡ್ಡೆ ಗುರುತುಗಳಿದಾವ ಇವತ್ತಿನ ದಿನ? ಅದೇ ಪ್ರಧಾನಮಂತ್ರಿಗಳು ಇವತ್ತು ಅದೇ ಪ್ರಧಾನಮಂತ್ರಿಗಳು ಏನೇನ್ ಭರವಸೆಗಳನ್ನ ಕೊಟ್ಟಿದ್ರು, ಆ ಗುಣ ಒಬ್ರಿಗಾದ್ರೂ ಇದೆ ಅಂದ್ರೆ ಇವತ್ತಿನ ತ್ಯಾಗ ಬಲಿದಾನ ಮಾಡಿದವರು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸರ್, ಸಿರಾಜ್ ಶೇಖ್ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾರೆ. ಮಾತಾಡಿದಾಗ ರೇ ನಮ್ಮ ಪ್ರಧಾನಿಗಳು ಜನರ ಭರವಸೆ ಈಡೇರಿಸಿ ಜನರಿಗೋಸ್ಕರ ಇವತ್ತು ಪ್ರೀತಿ ಅಭಿಮಾನಕ್ಕೆ ಅಭಿವೃದ್ಧಿ ಪಥದಲ್ಲಿ ಇವತ್ತೆಲ್ಲ ಐವತ್ತೇಳನೇ ಸ್ಥಾನಕ್ಕೆ ನಮ್ಮ ಮನಮೋಹನ್ ಮನಮೋಹನ್ ಸಿಂಗ್ ಅವರು ತಂದಾಗ ಆರ್ಥಿಕತೆಯಿಂದ ಸದೃಢವಾಗಿ ಅಂತ ದೇಶದ ನಮ್ಮ ಮನಮೋಹನ್ ಸಿಂಗ್ ಅವರು ಮಾಡಿದ್ರು, ತ್ಯಾಗ ಬಲಿದಾನ ಮಾಡಿದ್ರೆ ನಿಮ್ಮಲ್ಲಿ ಯಾರನ್ನ ಒಂದು ಇವತ್ತಿನ ಭಾರತದ ಇತಿಹಾಸದಲ್ಲಿ ಒಂದು ನಾಯಿ ಕೂಡ ಸತ್ತೇನಪ್ಪ ಯಾರನ್ನ ಮಾಡಿದ್ದಾರೆ ಅಂತ ಹೇಳಿ ಕರೆಕ್ಟ್ ಆಗಿ ಹೇಳ್ರಿ. ಯಾರಾದ್ರೂ ಆರ್ ಎಸ್ ಎಸ್ ಕಾರ್ಯಕರ್ತರು ಯಾರಾದ್ರೂ ಒಬ್ರು ಸ್ವತಂತ್ರ ಹೋರಾಟ ಮಾಡಿದಾರ? ಯಾರಾದ್ರೂ ತ್ಯಾಗ ಬಲಿದಾನ ಆಗಿದಾರ? ಯಾರಾದ್ರೂ ಇವತ್ತಿನ ದಿನ ತಮ್ಮದೇ ಆದಂತ ಒಂದು ಆಡಳಿತ ಕೊಟ್ಟಿದಾರ? ಕೇಳ್ಬೇಕಲ್ಲ, ಲೆಕ್ಕ ಕೇಳ್ಬೇಕಲ್ಲ. ಒಬ್ಬರನ್ನ ಸತ್ತಾರೇನಪ್ಪ? ಯಾರನ್ನ ಸತ್ತಾರ? ಯಾರನ್ನ?
ಏನಾದ್ರೂ ಭರವಸೆ ಈಡೇರಿಸಿದಾರ? ಯಾರನ್ನ ಲೆಕ್ಕ ಕೊಟ್ಟಾರ? ಈ ಟೈಮಲ್ಲಿ ದೇಶ ಚುನಾವಣೆ ನಡೀತಾ ಇದೆ, ಲೆಕ್ಕ ನೋಡ್ಕೋಬೇಕಲ್ಲಪ್ಪ ನಾವೆಲ್ಲರೂ ಕೂಡ. ಇವತ್ತು ಏನ್ ಹೇಳಿದ್ರೆ ಎಲ್ಲರೂ ಕೂಡ ಹೇಳ್ಬೇಕಲ್ಲ ಕೂಡ. ಇವತ್ತು ನೋಡಿ, ಅದೇ ನರೇಂದ್ರ ಮೋದಿ ಅವರು ಹೋಗ್ಲಿ, ತ್ಯಾಗ ಬಲಿದಾನ ಬೇಡ. ಅದೇನ್ ಜನ ಟ್ಯಾಕ್ಸ್ ಕಟ್ಟಿದ್ರಲ್ಲ, ಅದೇನ್ ಭರವಸೆ ಕೊಡಿ. ಯಾರು ನಾವೇನು ನಮ್ಮ ಮನೆಯಿಂದ ತರೋದಿಲ್ಲ, ಅವ್ರೇನು ಅವ್ರ ಮನೆಯಿಂದ ತರೋದಿಲ್ಲ. ಆದ್ರೆ ಆ ತೆರಿಗೆ ದುಡ್ಡನ್ನ ತಗೊಂಡ್ಬಂದು ಅದೇನ್ ಗ್ಯಾರಂಟಿ ಭರವಸೆಗಳು ಕೊಟ್ಟಿದ್ರೆ ಈಡೇರ್ಸಕ್ಕೆ ಏನಾಗಿತ್ತು? ಇವ್ರ ಮನೆ ಹಾಳಾಗೋಗ. ಕರೆಕ್ಟೇನಪ್ಪ? ಕರೆಕ್ಟಾನೆ? ಇದೇನು ಈ ಉಸುರು, ಈ ಅಧಿಕಾರ ಯಾರಿಗೂ ಶಾಶ್ವತವಲ್ರಿ. ನಮ್ಮರ ಏನ್ ನೋಡಿ, ಇವತ್ತು ಇಂದಿರಾ ಗಾಂಧಿ ಅವರು ತೀರ್ಕೊಂಡ್ರು ಕೂಡ ಅವ್ರ ಭೂಮಿ ಮೇಲೆ ಇವತ್ತು ಹೆಸರೈತೆ. ಅದೇ ರಾಜೀವ್ ಗಾಂಧಿ ಅವರು ಬಾಂಬ್ ಬ್ಲಾಸ್ಟ್ ಆಗಿ ಅಲ್ಲಿ ತಮಿಳುನಾಡಿನ ಸತ್ರು ಕೂಡ ಅವ್ರ ಹೆಸರಿದೆ ಇವತ್ತಿನ ದಿನ. ಕರೆಕ್ಟ್ ಏನ್ರಿ? ಇವತ್ತು ಅದೇ ರೀತಿಯಾಗಿ ಮನಮೋಹನ್ ಸಿಂಗ್ ಅವರು ಇವತ್ತಿನ ದಿನ ಮನಮೋಹನ್ ಸಿಂಗ್ ಅವರು ಅವರು ಮಾತಾಡಲಿಲ್ಲ, ಆದ್ರೆ ದೇಶನ ಇಡೀ ಪ್ರಪಂಚದಾದ್ಯಂತ ಮಾತಾಡ್ಸಿದ್ರು ಅವ್ರು ಕೆಲಸ ಮಾಡೋದ್ರ ಮೂಲಕ. ಇತಿಹಾಸ ಅಲ್ಲೇನಪ್ಪ ಇದೆಲ್ಲ ಕೂಡ ಅಂತ ಕೆಲಸ ಒಂದನ್ನು ಮಾಡಿದ್ರ. ಇವತ್ತು ನೂರ ತೊಂಬತ್ತಾರು ರಾಷ್ಟ್ರಗಳಲ್ಲಿ ನೂರ ತೊಂಬತ್ತಾರು ರಾಷ್ಟ್ರಗಳಲ್ಲಿ ನೂರ ಮೂವತ್ನಾಲ್ಕನೇ ಸ್ಥಾನಕ್ಕೆ ತಂದು ತಲೆ ಬಗ್ಸಂತ ಕೆಲಸ ಮಾಡ್ಕೊಂಡ್ಕೊಂಡಾರೆ. ಇವತ್ತಿನ ನೌಕರಿ ಇಲ್ಲ, ಒಬ್ರಿಗೆ ರೈತರ ಸಾಲ ಮನ್ನಾ ಇಲ್ಲ, ಒಬ್ರಿಗೆ ಕೇಳಿ ಹನ್ನೆರಡು ಲಕ್ಷ. ಏ ಹೊಸಪೇಟೆಗೆ ಎಷ್ಟು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮುಚ್ಚಿದವಪ್ಪ ಇಂಡಸ್ಟ್ರಿಯಲ್ ಏರಿಯಾದಾಗೆ ನೋಡ್ಕೊಂಬನ್ನಿ ಹೋಗಿ. ಬರೀ ಹೊಸಪೇಟೆಗೆ ಸಾಕು ಎಕ್ಸಾಂಪಲ್, ದೇಶಕ್ಕಂತ ಎಷ್ಟು ಮುಚ್ಚಿದಾವ ಇಂಡಸ್ಟ್ರಿಗಳ ನೋಡ್ಕೊಂಡ್ ಬರ್ಬೋದಲ್ಲ. ಯಾರ ಬೈ ಇವೆಲ್ಲ ಕೇಳ್ಕೋಬೇಕಲ್ಲ. ಅದರಿಂದ ಆರ್ಥಿಕತೆ ಎಷ್ಟು ಇವತ್ತಿನ ದಿನ ಆಗಿರ್ತಕ್ಕಂಥದ್ದು. ಇದನ್ನೆಲ್ಲ ಅರ್ಥ ಇದನ್ನೆಲ್ಲ ಅರ್ಥ ಇವರು ವೈಫಲ್ಯದ ವಿರುದ್ಧ ನಮ್ಮ ಮುಂದಿನ ಪ್ರಧಾನಮಂತ್ರಿಗಳು, ಭಾವಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಕನ್ಯಾಕುಮಾರಿಯಿಂದ ಜಮ್ಮು ಕಾಶ್ಮೀರ ಮಠ ಪಾದಯಾತ್ರೆ ಮಾಡಿದ್ರು. ಕನ್ಯಾಕುಮಾರಿಯಿಂದ ಜಮ್ಮು ಕಾಶ್ಮೀರ ಮಠ ಮೂರು ಸಾವಿರದ ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು. ಅದಾದ್ಮೇಲೆ ಮಣಿಪುರದಿಂದ ಮಹಾರಾಷ್ಟ್ರ ಮಠ ಪಾದಯಾತ್ರೆ ಮಾಡಿ ಸುಮಾರಾಗಿ ಆರ್ ಸಾವಿರದ ಐನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಈ ಗ್ಯಾರಂಟಿ ಕಾರ್ಡ್ನ ಇವತ್ತು ತಯಾರು ಮಾಡಿದ್ದಾರೆ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕರೆಕ್ಟ್ ಬಂಧುಗಳೇ, ಇಂದಿನ ಕಾಂಗ್ರೆಸ್ ಇತಿಹಾಸ, ಇವತ್ತಿನ ದಿನ ಅವರು ಕಂಡಂತ ಒಂದು ದಾರಿ ಉದ್ದಕ್ಕೆ ಕಂಡಂತ ಒಂದು ಅನುಭವಗಳು, ಜೊತೆಗೆ ಭಾರತ ಸದೃಢ ಭಾರತ ಹೆಂಗ್ ಕಟ್ಟಬೇಕು ಅಂತ ಹೇಳಿ ಈ ಗ್ಯಾರಂಟಿ ಕೊಡೋದ್ರ ಮೂಲಕ ಇವತ್ತಿನ ನ್ಯಾಯ ಕೊಡ್ತಕ್ಕಂತ ಕೆಲಸ ಮಾಡಿರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇದನ್ನೆಲ್ಲವೂ ಕೂಡ ತಾವೆಲ್ಲ ಗಮನದಲ್ಲಿ ಇಟ್ಟುಕೊಂಡು, ಇತಿಹಾಸ ಕೂಡ ತಾವೆಲ್ಲ ಇಟ್ಟುಕೊಂಡು ಬಹಳ ಜಾಗರೂಕತೆಯಿಂದ ಈ ಚುನಾವಣೆಯನ್ನು ಮಾಡಬೇಕು.
ಹಿಂದೆ ನಾವು ಹೆಂಗ ಆಡಳಿತ ಕೊಟ್ಟಿದ್ದೀವೋ, ನಮಗೆ ಇತಿಹಾಸ ಇದೆ, ನಮಗೆ ಇತಿಹಾಸ ಇದೆ. ಕಾಂಗ್ರೆಸ್ನವರಿಗೆ ತ್ಯಾಗ, ಬಲಿದಾನ, ಅಭಿವೃದ್ಧಿಗೆ ನಮಗೆ ಇತಿಹಾಸ ಇದೆ. ಬಿಜೆಪಿಗೆ ಇತಿಹಾಸ ಇಲ್ಲ. ಇವರಿಗೆ ಇವ್ರು ಯಾವತ್ತೂ ಇತಿಹಾಸ ಇಲ್ಲದು, ಯಾರು ಕೂಡ ದೇಶ ಆಳಕ್ಕೆ ಲಾಯಕಲ್ಲ ಅಂತಂದೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇತಿಹಾಸ ತಿಳ್ಕೊಂಡಿರ್ಬೇಕಲ್ಲಪ್ಪ. ಅದರಿಂದಾಗಿನೇ ಮಹಿಳೆಯರಿಗೆ, ಯುವಕರಿಗೆ, ಇದೆಲ್ಲವೂ ಕೂಡ ಮುಂದಿನ ಭಾರತದ ಭವಿಷ್ಯಕ್ಕೆ ಇದನ್ನ ಗ್ಯಾರಂಟಿ ಕೊಡ್ತಕ್ಕಂಥದ್ದು. ಇವತ್ತೇನು ನಮ್ಮ ಐದು ಗ್ಯಾರಂಟಿಗಳ ಜೊತೆಗೆ ಇವತ್ತು ಮಹಿಳೆಯರಿಗೆ ಮಹಿಳೆಯರಿಗೆ ಮಹಿಳಾ ನ್ಯಾಯ ಅಂತೇಳಿ ವರ್ಷಕ್ಕೆ ಒಂದು ಲಕ್ಷ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಮುಂದಿನ ದಿನದಲ್ಲಿ ಮಾಡ್ತಾ ಇದೆ. ಅದೇ ರೀತಿಯಾಗಿ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು, ಕಂಪ್ಲೀಟ್ ಆಗಿ ನ್ಯಾಷನಲೈಸ್ ಬ್ಯಾಂಕ್ಸ್ ಜೊತೆಗೆ ಇವತ್ತು ಕೋಆಪರೇಟಿವ್ ನಲ್ಲಿ ಸಾಲ ಮನ್ನಾ ಮಾಡುವ ಮೂಲಕ ರೈತ ನ್ಯಾಯವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಎರಡನೇ ಗ್ಯಾರಂಟಿ ಕಾರ್ಯಕ್ರಮ. ಯುವಕರಿಗೆ, ವಿದ್ಯಾವಂತರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ. ಜೊತೆಗೆ ಪಾಲುದಾರಿಕೆ ನ್ಯಾಯ, ಐದನೇ ನ್ಯಾಯ, ಇವತ್ತಿನ ಜನಗಣತಿನ ಮೀಸಲಾತಿ ಕೊಡೋದ್ರ ಮೂಲಕ ಸರ್ವ ಜನಾಂಗೀಯ ಶಾಂತಿಯ ಒಡ್ಡೋಟವಾಗಿ ಇವತ್ತು ಗ್ಯಾರಂಟಿಯನ್ನು ಕೊಟ್ಟು ಮುಂದಿನ ಚುನಾವಣೆಯಲ್ಲಿ ಸಮೃದ್ಧ ಭಾರತ ಕಟ್ಟಲಿಕ್ಕೆ ನಾವೆಲ್ಲ ತಾವೆಲ್ಲರೂ ಕೂಡ ಇಲ್ಲಿ ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೀನಿ.